ಗೌರಿ ಗಣೇಶ ಹಬ್ಬಕ್ಕೆ ಶಾಸಕ ಪುಟ್ಟಸ್ವಾಮಿಗೌಡರಿಂದ ಗೌರಿಬಿದಿನೂರು ತಾಲೂಕಿನ ಎಲ್ಲ ಮಹಿಳೆಯರಿಗೆ ಬಾಗಿನ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ಪ್ರತಿ ವರ್ಷದಂತೆ ಈ ವರ್ಷವೂ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕ ಕೆ ಪುಟ್ಟಸ್ವಾಮಿಗೌಡ ಹೆಸರಿನಲ್ಲಿ ಸೋಮವಾರ ನಗರಕೆರೆ ಹೋಬಳಿಯ ಮಹಿಳೆಯರಿಗೆ ಬಾಗಿನ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಗುಡಿಮಂಡೆ ಸಮೀಪದ ಗೌರಿಬಿದನೂರು ತಾಲೂಕಿನ ನಗರಕೆರೆ ಹೋಬಳಿಯ ಕೊತ್ತೂರು ನಗರಗೆರೆ ಮತ್ತು ವಾಟದ ಹೊಸಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂವತ್ತಾರು ಗ್ರಾಮಗಳ ಮಹಿಳೆಯರಿಗೆ ಬಾಗಿಣ ನೀಡಲಾಯಿತು ಗೌರಿಬಿದನೂರು ಶಾಸಕರಾಗಿ ಇದುವರೆಗೂ ಕ್ಷೇತ್ರದ ನನ್ನ ಅಕ್ಕ ತಂಗಿಯರಿಗೆ ಬಾಗಿನ ನೀಡುತ್ತೇನೆ ನನ್ನ ಗೆಲುವಿನಲ್ಲಿ ಮಹಿಳೆಯರ ಪಾತ್ರವೇ ಹೆಚ್ಚಾಗಿದ್ದು ಕ್ಷೇತ್ರದ ಮಹಿಳೆಯರು ಪ್ರತಿ ವರ್ಷದಂತೆ ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಐದು ವರ್ಷಗಳ ಕಾಲ ಮನೆ ಮನೆಗೆ ಬಾಗಿನ ತಲುಪಿಸಲಾಗುವುದು ಎಂದರು ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಜನತೆಗೆ ತಲುಪಿಸಲು ಬದ್ಧನಾಗಿದ್ದೇನೆ ಸವಲತ್ತುಗಳನ್ನು ಮನೆ ಬಾಗಿಲಿಗೆ ತಲುಪಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆಂದು ಶಾಸಕರು ಹೇಳಿದರು ಇಂದು ಬಾಗಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು ಗೌರಿ ಗಣೇಶ ಹಬ್ಬದ ಒಳಗೆ ತಾಲೂಕಿನಾದ್ಯಂತ ನಮ್ಮ ಕಾರ್ಯಕರ್ತರು ಪ್ರತಿ ಮನೆ ಮನೆಗೂ ತೆರಳಿ ಬಾಗಿನ ವಿತರಿಸುತ್ತಾರೆಂದರು ಗೌರಿಬಿದನೂರು ತಾಲೂಕಿನಲ್ಲಿ ಬಾಗಿನ ನೀಡಲು ಹೋದಾಗ ಗ್ರಾಮಗಳಲ್ಲಿ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಸಹ ತಿಳಿದುಕೊಳ್ಳುತ್ತೇನೆ ಮುಖ್ಯವಾಗಿ ರಸ್ತೆ ಚರಂಡಿ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ತಿಳಿಸಿದ್ದಾರೆ ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು ಶಿವಮೊಗ್ಗ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ ಆರು ವೈದ್ಯಕೀಯ ಮಂಡಳಿಯಿಂದ ಸಂಯೋಜನೆಗೊಂಡಿದೆ ಲಭ್ಯವಿರುವ ಕೋರ್ಸ್ಗಳು ಡಿಪ್ಲೊಮಾ ಇನ್ ಮೆಡಿಕಲ್ ಲ್ಯಾಬೊರೇಟರಿ ಟೆಕ್ನಾಲಜಿ ಡಿಪ್ಲೊಮಾ ಇನ್ ಆಪ್ತಾಲ್ಮಿಕ್ ಟೆಕ್ನಾಲಜಿ ಡಿಪ್ಲೊಮಾ ಇನ್ ಆಪರೇಷನ್ ಥಿಯೇಟರ್ ಅನಸ್ತೇಷಿಯಾ ಟೆಕ್ನಾಲಜಿ ಡಿಪ್ಲೊಮೊ ಇನ್ ಹೆಲ್ತ್ ಇನ್ಸ್ಪೆಕ್ಟರ್ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ ವಿದ್ಯಾರ್ಥಿ ಎಸ್ ಎಲ್ ಸಿ ಪಾಸಾದವರಿಗೆ ಮೂರು ವರ್ಷಗಳು ಪಿಯುಸಿ ಸೈನ್ಸ್ ಪಿ ಸಿ ಎಮ್ ಬಿ ಪಾಸಾದವರಿಗೆ ಎರಡು ವರ್ಷಗಳು ಇಂಟರ್ನ್ಶಿಪ್ ಮೂರು ತಿಂಗಳು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು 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 ಸೊನ್ನೆ ಒಂಬತ್ತು ಎಂಟು ಎಂಟು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದು ಏಳು ಮೂರು ಒಂದು ಏಳು ಒಂದು ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು ಬಸವೇಶ್ವರನಗರ ಒಂದನೇ ಮುಖ್ಯ ರಸ್ತೆ ಆರನೇ ತಿರುವು ಶಿವಮೊಗ್ಗ ಗೌರಿಬಿದನೂರು ತಾಲೂಕಿನಾದ್ಯಂತ ಎಲ್ಲ ಹೆಣ್ಣುಮಕ್ಕಳಿಗೂ ಎಷ್ಟು ಜನ ಗೌರಿಬಿದನೂರು ತಾಲೂಕಿನಲ್ಲಿ ಹೆಣ್ಣುಮಕ್ಕಳಿದಾರೋ ಅಷ್ಟು ಹೆಣ್ಮಕ್ಳಿಗೂ ಕೂಡ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬಾಗಿನವನ್ನು ಕೊಟ್ಕೊಂಬರುವಂಥ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಬಂದಿ ಚುನಾವಣೆ ಮುಂಚೆಯಲ್ಲೂ ಹೇಳಿದ್ದೆ ಹೆಣ್ಮಕ್ಕಳಿಗೆ ನಾನು ಯಾವಾಗಲೂ ಕೂಡ ನಾನು ಗೆದ್ದರೂ ಕೂಡ ನಿಮಗೆ ಹೆಣ್ಮಕ್ಳಿಗೆ ಐದು ವರ್ಷಗಳ ಕಾಲ ನಾನು ಬಾಗಿನವನ್ನು ಕೊಡೋ ಕೊಡ್ತೀನಿ ಇದೇ ವರ್ಷವೇ ಕೊನೆ ಅಂತ ಹೆಣ್ಮಕ್ಳಿಗೆ ಮಾತು ಕೊಟ್ಟಿದೆ ಅದರ ಪ್ರಕಾರ ಚುನಾವಣೆ ಆದಮೇಲೂ ಕೂಡ ಇದು ಮೂರನೇ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕೊಡ್ತಾ ಇರುವಂಥ ಬಾಗಿನ ಎಲ್ಲ ಹೆಣ್ಮಕ್ಳಿಗೂ ಕೂಡ ಪ್ರತಿ ವರ್ಷದ ಈ ವರ್ಷವೂ ಕೂಡ ತಾಲೂಕಿನಾದ್ಯಂತ ಹೋಗಿ ಹೆಣ್ಣುಮಕ್ಕಳಿಗೆ ಬಾಗಿನವನ್ನು ಕೊಟ್ಟು ಆ ಹೆಣ್ಮಕ್ಳ ಆಶೀರ್ವಾದ ಪಡೆಯುವಂಥ ಒಂದು ಕೆಲಸವನ್ನು ಇದ್ದೆ ಇವತ್ತು ಬಂದ್ರಹಳ್ಳಿಯಿಂದ ಸ್ಟಾರ್ಟ್ ಮಾಡೋದು ನಗರಗಳಲ್ಲಿ ಹೋಬಳಿ ಬಂದ್ರಹಳ್ಳಿ ಬಂದರಹಳ್ಳಿಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಚೋ ಈಗ ಚೋಳಸೆಟ್ಟಹಳ್ಳಿಗೆ ಬಂದಿದ್ದೀವಿ ಆನಂತರ ಇವತ್ತೆಲ್ಲ ಜಿ ಕೊತ್ತೂರು ಮುಗಿಸ್ಕೊಂಡು ವಾರ್ಡ್ ಸರ್ಸಲ್ಲಿ ಪಂಚಾಯಿತಿನ ಕಂಪ್ಲೀಟ್ ಮಾಡ್ತೀವಿ ಇವತ್ತು ನಾ ಇನ್ನೊಂದು ಮುದ್ಲೋಡು ಮೇಳ್ಯ ನಕ್ಕಲಲ್ಲಿ ನಾಳೆ ಮಾಡ್ತೀವಿ ಇವತ್ತಿಂದ ಅಸೆಂಬ್ಲಿ ಸ್ಟಾರ್ಟ್ ಆಗೋವರೆಗೆ ಹೊತ್ತಿಗೆ ಇಡೀ ತಾಲೂಕಿನಾದ್ಯಂತ ಕೊಡಬೇಕು ಅನ್ನೋ ಒಂದು ಕ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ ಎಲ್ಲ ಕ್ಷೇತ್ರದ ಹೆಣ್ಣುಮಕ್ಕಳಿಗೆ ಹೆಣ್ಣುಮಕ್ಕಳು ಕೇಳೋದು ಕುಡಿಯೋ ನೀರಿನ ವ್ಯವಸ್ಥೆ ಬೇಕು ಅಂತ ಅವ್ರ ಬೇಡಿಕೆ ಇರ್ತದೆ ರಸ್ತೆಗಳು ಬೇಡಿಕೆ ಇರ್ತದೆ ಮೂಲಭೂತ ಸೌಕರ್ಯ ಬೇಕು ಅಂತ ಒಳಚರಣೆ ಎಲ್ಲ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿರಬೇಕು ಅಂತಲೂ ಕೂಡ ಕೇಳ್ತಾರೆ ಆ ಹೋಗಿ ಆ ಹೆಣ್ಮಕ್ಳು ಬಾಗಿನ ಕೊಡೋ ಅಂಥ ಸಂದರ್ಭದಲ್ಲಿ ಆ ಊರಿನ ಸಮಸ್ಯೆ ಏನಿದೆ ಅಂತ ಕೇಳ್ಕೊತೀನಿ ಅವರು ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ ಶುದ್ಧ ಕುಡಿಯೋ ನೀರಿನ ಘಟಕ ಇದೆಯಾ ಅವ್ರು ಬೇಕಾ ಅದು ಚರಂಡಿ ವ್ಯವಸ್ಥೆ ಹೇಗಿದೆ ಅವ್ರ ಕುಂದು ಕೊರತೆ ಏನು ಅಂತ ಹೆಣ್ಮಕ್ಳು ಕೇಳ್ಕೊಂಡು ಎಲ್ಲ ವ್ಯವಸ್ಥೆಗಳು ಇದೆ ಗಂಡು ಮಕ್ಕಳು ಅಂದ್ರೆ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಮಕ್ಕಳಿಗೆ ಎಲ್ಲಗಳು ಈಗ ಭಾಗ್ಯ ಮಕ್ಕಳಿಗೆ ಒಂದು ಸೀರೆ ಬೇಕು ಅಂದ್ರೆ ಗಂಡು ಮಕ್ಕಳೇ ವೈತಲ್ವಾ ಅವ್ರಿಗೆ ಅವ್ರ ಜೋಬಿಗೆ ಬರೋದು ಅದರಿಂದ ಹೆಣ್ಣು ಗಂಡು ಅಂತ ಬೇಧ ಇಲ್ಲ ಒಂದು ಮನೆ ಒಂದು ಕುಟುಂಬ ಅಂತ ನಮ್ ಲೆಕ್ಕ ಆಗ್ತಿವಿ ನೀವು ಸೂಕ್ಷ್ಮವಾಗಿ ಗೌರಿಬಿದನೂರ್ ತಾಲೂಕಿನ ರಾಜಕೀಯವನ್ನ ನೀವು ಅವಲೋಕಿಸಿದರೆ ಇದರ ಸೂತ್ರಧಾರಿ ಯಾರು ಯಾರ ಬೆಂಬಲಿಗರು ಓಡಾಡ್ತವ್ರೆ ಯಾರು ಇದಕ್ಕೆ ಚಿತಾವಣೆ ಮಾಡ್ತಾಯಿದ್ದಾರೆ ಅನ್ನೋದು ನಿಮಗೆಲ್ಲ ಸೂಕ್ಷ್ಮ ಗೊತ್ತಾಗುತ್ತೆ ನೀವು ಪತ್ರಕರ್ತರು ನಾನು ಸ್ಪಷ್ಟವಾಗಿ ವಾಟದ ಹೊಸಳ್ಳಿಯ ರೈತ ಬಾಂಧವರಿಗೆ ನಾನು ಹೇಳಿದ್ದೆ ಯಾವುದೇ ಕಾರಣಕ್ಕೂ ಕೂಡ ವಾಟದ ಹೊಸಳ್ಳಿ ಕೆರೆ ನಿಮಗೆ ಎಷ್ಟು ಅಭಿಮಾನ ಇದೆಯೋ ಅದು ಯಾವತ್ತು ತುಂಬ್ದಂಗೆ ಇರಬೇಕು ನೀರು ತ ಅದನ್ನು ನಾನೆಲ್ಲ ಹೋಗ್ಬೇಕಾದ್ರೆ ವಾ ವಾಟರ್ ಒಳಸಳ್ಳಿಯಿಂದ ಹೋಗಬೇಕಾದ್ರೆ ಆ ಕೆರೆ ನೋಡ್ಕೊಂಡು ಹೋಗ್ತಿದ್ದೆ ಅದು ಆ ಸುಂದರವಾದಂಥ ಕೆರೆಯಲ್ಲಿ ಯಾವತ್ತೂ ನೀರಿದ್ದರೆ ಚೆಂದ ಅಂಥ ನೀರಿರೋ ಕೆರೆಯನ್ನು ಬರಿದು ಮಾಡೋಕ್ಕೆ ನನಗೆ ಯಾವತ್ತೂ ಒಂದ್ಸಾರಲ್ಲ ಅದು ಬೇರೆ ರೂಟ್ನಲ್ಲೇ ನಾವು ನೀರು ಹೋಗ್ತೀವಿ ಇಂಥ ಕೆರೆ ನೀರನ್ನು ಬರಿದು ಮಾಡೋಕ್ಕೆ ಅವ್ರಿಗಲ್ಲ ಅವ್ರಿಗಿಂತ ಹೆಚ್ಚಾಗಿ ನನಗಿಷ್ಟ ಇಲ್ಲ ನಾನು ಪ್ರಕೃತಿನ ಪ್ರೀತಿ ಮಾಡೋನು ಯಾವಾಗ ಎತ್ತಿನ ಒಳ್ಳೆ ನೀರು ಬಂದಾಗ ತುಂಬ್ತದೆ ಅಂತ ನನಗೆ ಗ್ಯಾರಂಟಿಯಾಗಿ ಅಲ್ಲಿ ಇನ್ನೂರ ನಲವತ್ತು ಎಮ್ ಸಿ ಎಫ್ ಟಿ ನೀರನ್ನು ಅಲ್ಲಿ ತುಂಬಿಸ್ತೀವಿ ಅಂತ ನಾವೆಲ್ಲ ತಗೊಂಡಾದಮೇಲೆ ಅದರಲ್ಲಿ ಒಂದು ಸಣ್ಣ ಭಾಗ ನೀರು ಕೊಡೋದ್ರಿಂದ ಏನು ತೊಂದರೆ ಆಗೋದಿಲ್ಲ ಆ ಕೆರೆಗೆ ಮಳೆ ನೀರು ಬರ್ತದೆ ಮಳೆ ನೀರು ನಾವು ಟಚ್ ಮಾಡ್ಬಿಟ್ಟು ಅದರಲ್ಲಿ ಅಷ್ಟೂ ತಗೊಳ್ಳ ಇನ್ನೂರ ನಲವತ್ತು ಎಮ್ ಸಿ ಎಫ್ ಟಿ ನೀರು ತುಂಬಿಸಿದರೆ ನಾವು ತಗೊಳ್ಳೋದೆ ನೂರಿಪ್ಪತ್ತು ಅದರಿಂದ ಈ ಒಂದು ಸಣ್ಣ ತೊಂದರೆ ಕೂಡ ಕೆರೆ ವಿಚಾರದಲ್ಲಿ ಆಗೋಲ್ಲ ಅದನ್ನು ಮನವರಿಕೆ ಮಾಡಿಕೊಟ್ಟೆ ಮನವರಿಕೆ ಮಾಡಿಕೊಟ್ಟರು ಕೂಡ ಏನಾಗುತ್ತೆ ಅಂದರೆ ಬರೀ ರೈತರಾದ್ರೂ ಮನವರಿಕೆ ಮಾಡಿಕೊಡ್ಬೋದು ಹಸಿರು ಶಾಲು ಓದಿರೋ ರೈತರಾದರೆ ನಾನು ಮನವರಿಕೆ ಮಾಡಿಕೊಡ್ಬೋದು ಆದರೆ ಅದರೊಳಗಬ್ಬ ಏನಾರ ಪಾಲಿಟಿಕ್ಸ್ ಒಳಗಡೆ ಇದ್ದಾಗ ಮನವರಿಕೆ ಮಾಡಿಕೊಡೋದು ಕಷ್ಟ ಆಗುತ್ತೆ ಬರೀ ಹಸಿರು ಶಾಲಿರೋ ಪ್ಯೂರ್ ರೈತರೇ ಮನವರಿಕೆ ಮಾಡಿಕೊಡ್ಬೋದು ಹಸಿರು ಶಾಲ್ ಒಳಗಡೆ ಪಾಲಿಟಿಕ್ಸ್ ಇದ್ಬಿಟ್ರೆ ಮನವರಿಕೆ ಮಾಡಿಕೊಡೋದು ಕಷ್ಟ ಆಗುತ್ತೆ ಇದು ನಮಗೆ ಪ್ರಾಬ್ಲಮ್ ಆಗಿರೋದು ಈ ಸಂದರ್ಭದಲ್ಲಿ ಕೆಎಚ್ಪಿ ಫೌಂಡೇಶನ್ ಮುಖ್ಯ ಕಾರ್ಯನಿರ್ವಾಹಕ ಗೌಡ ಮುಖಂಡರಾದ ನಾಗೇಂದ್ರ ಆರ್ಆರ್ ರೆಡ್ಡಿ ಮಂಜುನಾಥ ಶಿವಶಂಕರ್ ರಾಜೇಶ್ ವೆಂಕಟೇಶ್ ಉಪೇಂದ್ರ ಸೇರಿದಂತೆ ನಗರಕೆರೆ ಹೋಬಳಿಯ ಜಿ ಕೊತ್ತೂರು ವಾಟದ ಹೊಸಳ್ಳಿ ನಗರಕೆರೆ ಗ್ರಾಮ ಪಂಚಾಯಿತಿಗಳ ಕೆಎಚ್ಪಿ ಬಣದ ಪ್ರಮುಖ ಮುಖಂಡರಾದ ಚುನಾಯಿತ ಪ್ರತಿನಿಧಿಗಳು ಸಿಬ್ಬಂದಿ ಗ್ರಾಮಸ್ಥರು ಉಪಸ್ಥಿತರಿದ್ದರು ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಎದುರು ಹೊನ್ನಾಳಿ ವಿದ್ಯಾಭ್ಯಾಸದಿಂದ ವಂಚಿತರೇ ಚಿಂತಿಸಬೇಡಿ ಎಸ್ಎಲ್ಸಿ ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ ಯುಜಿ ಪಿಜಿ ಡಿಪ್ಲೊಮೊ ಎನಿ ಡಿಗ್ರಿ ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಮೂರು ಎಂಟು ಏಳು ಒಂಬತ್ತು ಮೂರು ಆರು ಎಂಟು ಆರು ಆರು ಸೊನ್ನೆ ಒಂಬತ್ತು ಎಂಟು ಸೊನ್ನೆ ಎರಡು ಎಂಟು ಏಳು ಶೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು ಹೊನ್ನಾಳಿ